ಜೂನ್ ಎರಡರಂದು sirsi ತಾಲೂಕಿನ ಯಡಳ್ಳಿ ಸಹಕಾರಿ ಸಂಘದ ಆವರಣದಲ್ಲಿ ವೃಕ್ಷಾರೋಪಣ ಬೆಟ್ಟ ಅಭಿಯಾನ ಕಾರ್ಯಕ್ರಮ ನಡೆಯಲಿದೆ ಎಂದು ವೃಕ್ಷ ಲಕ್ಷ ಆಂದೋಲನದ ಸಂಚಾಲಕ ಅನಂತ್ ಆಶೀಸರ್ ಹೇಳಿದರು.
ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಾರಂಪರಿಕ ಬೆಟ್ಟ, ಕಾನು, ದೇವರ ಕಾಡು, ಗೋಮಾಳ ಜೀವ ವೈವಿಧ್ಯದ ಉಳಿವಿನ ಜೊತೆ ಮಲೆನಾಡಿನ ರೈತರ ಸಾಮೂಹಿಕ ನೈಸರ್ಗಿಕ ಸಂಪತ್ತಿನ ಸುಸ್ಥಿರ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಜೂನ್ ಎರಡರಂದು ತಾಲೂಕಿನ ಯಡಳ್ಳಿಯಲ್ಲಿ ಜಾಗೃತಿ ಅಭಿಯಾನ ಸಂಘಟಿಸಲಾಗಿದೆ. ಕಳೆದ ಎರಡು ವರ್ಷಗಳಲ್ಲಿ ಭಕರ ವಿಭಾಗದಲ್ಲಿ ಬೆಟ್ಟವನ್ನು ಸೇರಿಸುವ ಪ್ರಕರಣಕ್ಕೆ ಪ್ರತಿಭಟನೆ ಆದರೂ ಸಮಸ್ಯೆ ಪರಿಹಾರ ಆಗಿಲ್ಲ. ಬೆಟ್ಟ, ಕಾನು, ಗೋಮಾಳ, ಕುಮ್ಮಿ ಮುಂತಾದ ಗ್ರಾಮ ನೈಸರ್ಗಿಕ ಸಾಮೂಹಿಕ ಭೂಮಿಯನ್ನು ಖಾಸಗಿ ಸಂಸ್ಥೆಗಳಿಗೆ ಲೀಸ್ ನೀಡುವ ಯೋಜನೆಗೆ ಸರ್ಕಾರ ಪ್ರಯತ್ನ ನಡೆಸಿದಾಗ ಎರಡು ವರ್ಷ ಹಿಂದೆ ಮಲೆನಾಡಿನ ಜನತೆ ವಿರೋಧಿಸಿದೆ. ಸರ್ಕಾರ ಈ ಯೋಜನೆ ಕೈಬಿಟ್ಟಿದೆ. ಆದಾಗ್ಯೂ ಪಶ್ಚಿಮ ಘಟ್ಟದ ಬೆಟ್ಟ, ಕಾನು, ಗೋಚರ, ಸೊಪ್ಪಿನ ಮುಪ್ಪತ್ತು ಮುಂತಾದ ಗ್ರಾಮ ಅರಣ್ಯ ಭೂಮಿಯನ್ನು ಅರಣ್ಯೇತರ ಉದ್ದೇಶಕ್ಕೆ ಬಳಸುವ ಸರ್ಕಾರದ ಹಿಂಬಾಗಿಲ ಯೋಜನೆಗಳಿಗೂ ಆಗಾಗ ಮುನ್ನೆಲೆಗೆ ಬರುತ್ತಿವೆ. ಬೆಟ್ಟ, ಕಾನು ಅರಣ್ಯ ನಾಶ ಪ್ರಕರಣಗಳು ಜರುಗುತ್ತಿವೆ. ಇಂಥ ಜ್ವಲಂತ ಬೆಟ್ಟ, ಕಾನು, ಗ್ರಾಮ ಅರಣ್ಯ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಜಾಗೃತಿ ಅಭಿಯಾನ ನಡೆಸಲಾಗುತ್ತಿದೆ ಎಂದರು.
ಇದೆ. ಅಪಾರವಾದಂಥ ಒಂದು ಜೀವವೈವಿಧ್ಯದ ಸೂಕ್ಷ್ಮ ಪ್ರಕಾರದ ಕಾಡುಗಳು ಇಲ್ಲಿದ್ದಾವೆ. ಇವುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ನಾವು ನಡೆಸ್ತಾ ಇರುವಂಥ ರಚನಾತ್ಮಕವಾದಂಥ, ಅಹಿಂಸಾತ್ಮಕವಾದಂಥ ಸ್ಥಳೀಯ ಜನರ ಸಹಭಾಗಿತ್ವದ ಜನಾಂದೋಲನ ಇದೆಯಲ್ಲ, ಇದು ಕಳೆದ ಈ ನಲವತ್ತು ವರ್ಷಗಳಲ್ಲಿ ಬಹಳ ವೆಸ್ಟರ್ನ್ ಘಾಟ್ನ ಎಲ್ಲ ಜಿಲ್ಲೆಗಳಲ್ಲಿ ನಡೀತಾನೇ ಇದೆ.
ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅರಣ್ಯ ಇಲಾಖೆ ಸಿಸಿಎಫ್ ಎವಿ ವಸಂತ ರೆಡ್ಡಿ ಆಗಮಿಸುವರು. ಶ್ರೀಧರ್ ಮಂಜುನಾಥ್ ಕೆರೆಕೊಪ್ಪ ಅವರಿಗೆ ಬೆಟ್ಟ ಸನ್ಮಾನ ಮಾಡಲಾಗುತ್ತದೆ ಎಂದರು. ಜೂನ್ ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನೆಲಮಾವು ಮಠದ ಶ್ರೀ ಮಾಧವಾನಂದ ಭಾರತಿ ಸ್ವಾಮೀಜಿ ಅವರಿಂದ ನೆಲಮಾವು ಬೆಟ್ಟದಲ್ಲಿ ವೃಕ್ಷಾರೋಪಣ ಕಾರ್ಯಕ್ರಮದ ಉದ್ಘಾಟನೆಯಾಗಲಿದೆ. ಜೂನ್ ಐದರಂದು ತಾಲೂಕಿನ ಬೈರುಂಬೆಯ ಶಾರದಾಂಬಾ ಶಿಕ್ಷಣ ಸಂಸ್ಥೆ ನೇತೃತ್ವದಲ್ಲಿ ಹಲಸು ವೃಕ್ಷಾರೋಪಣ ನಡೆಯಲಿದೆ. ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಎಸ್ಬಿ ದಂಡಿನ್, ಡಿಸಿಎಫ್ ಜಿಆರ್ ಅಜ್ಜಯ್ಯ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಇದರ ಮಧ್ಯದಲ್ಲಿ ನಮಗೆ ಫೋಕಸ್ ಆಗಿ, ಅಂದರೆ ನಿರ್ದಿಷ್ಟವಾಗಿ ಬೆಟ್ಟ ಮತ್ತು ಕಾನು ಇದು ಹೆಚ್ಚು ಪ್ರಸ್ತುತವಾಗಿರುವಂಥದ್ದು. ಇದನ್ನು ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಮಾಡೋ ಹಿನ್ನೆಲೆ ಒಳಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಕಳ ಮುಂದಿನ ಈ ಕಳೆದ ಮೇ ಇಪ್ಪತ್ತೆರಡರಿಂದ ಪ್ರಾರಂಭವಾದಂಥ ಅಭಿಯಾನ ಎಲ್ಲ ತಾಲೂಕುಗಳಲ್ಲಿ ನಡೆಸಬೇಕು ಎನ್ನುವಂಥದ್ದು ಹಲವಾರು ನಾವು ಸಂಘ ಸಂಸ್ಥೆಗಳು ಇವತ್ತಿನ ಪತ್ರಿಕಾ.
ಗೋಷ್ಠಿಯಲ್ಲಿ ನಾವು ಪ್ರಾಥಮಿಕ ಸಹಕಾರಿ.
ಈ ವೇಳೆ ಸಂಘಟನೆಯ ಪ್ರಮುಖರಾದ ಕೇಶವ್ ಕೂರ್ಸೆ, ಜಿಆರ್ ಹೆಗಡೆ ಬೆಳ್ಳೆಕೆರೆ, ನಾರಾಯಣ ಹೆಗಡೆ ಗಡಿಕೈ, ಗಣಪತಿ ಕೆ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.